ಈಗ ಹಳೆ ನೆನಪುಗಳು ನಾವು ಯಾಕೆ ಮರಿಬೇಕು ಅಂತ ಅನ್ಕೊಂತೀವಿ? ಅದರಿಂದ ಏನೋ ಒಂದು ಕೆಟ್ಟ ಘಟನೆ ಆಗಿರುತ್ತೆ, ಒಂದು ಬೇಜಾರಾದ ಒಂದು ವಿಷಯಗಳು ನಡೆದಿರ್ತವೆ. ಹಾಗಾಗಿನೇ ಹಳೆ ವಿಷಯಗಳನ್ನು ನಾವು ಮರಿಬೇಕು ಅಂತ ಅನ್ಕೊಂಡಿರ್ತೀವಿ ಅಲ್ವಾ? ನೋಡಿ, ಹೀಗೆ ಕೆಲವೊಂದು ವೀಕ್ನೆಸ್ ಇರ್ತವೆ ನಮ್ಮಲ್ಲಿ. ಇಂಥ ವೀಕ್ನೆಸ್ಗಳನ್ನು ಕೆಲವೊಬ್ಬರು ಅವರ ಲಾಭಗಳಿಗೆ ಉಪಯೋಗಿಸ್ಕೊತಾರೆ. ನೋಡಿ, ನಮ್ಮಲ್ಲಿ ಏನಾರು ಒಂದು ಕಷ್ಟ ಬಂದಿದೆ ಅಂತಂದರೆ, ನಮಗೆ ಏನಾರು ಒಂದು ಸಮಸ್ಯೆ ಇದೆ ಅಂತಂದರೆ ಅದು ನಮಗೆ ಕೇಡು ಉಂಟು ಮಾಡುತ್ತೆ ಅಂತ ಅಲ್ಲ, ಅದರಿಂದ ಏನೋ ಒಂದು ಕಲಿಯೋದಿರುತ್ತೆ. ಫಸ್ಟ್ ಇದನ್ನ ಅರ್ಥ ಮಾಡ್ಕೋಬೇಕು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಇವಾಗ ನಮಗೆ ಹಳೆ ನೆನಪುಗಳನ್ನು ಮರೆಯೋಕೆ ಆಗ್ತಾ ಇಲ್ಲ. ಆಗ ಮತ್ತೊಬ್ರು ಏನು ಹೇಳ್ತಾರೆ, ಹಳೆ ನೆನಪುಗಳು ತುಂಬ ಡೇಂಜರು, ನೀವು ಅವುಗಳನ್ನು ಬೇಗ ಮರಿಬೇಕು, ಅವುಗಳು ನಿಮ್ಮನ್ನು ಕುಗ್ಗಿಸ್ತವೆ, ಜೀವನದಲ್ಲಿ ಮುಂದೆ ಬರೋ ಥರ ಮಾಡೋದಿಲ್ಲ, ಇದಕ್ಕೆ ಪರಿಹಾರ ನಾವು ಕೊಡ್ತೀವಿ, ನಮ್ಮ ಹತ್ರ ಬನ್ನಿ ಅಂತ ಹೇಳ್ತಾರೆ. ನೆನಪುಗಳು ಬರ್ತವೆ, ರೈಟ್? ಬಂದಾಗ ಕೆಲವೊಂದು ಸರಿ ಬೇಜಾರಾಗ್ತೀವಿ ಮತ್ತು ಸರಿ ಹೋಗ್ಬಿಡ್ತೀವಿ. ನೋಡಿ, ಯಾವಾಗ ಮತ್ತೊಬ್ಬರು ಅವುಗಳ ಬಗ್ಗೆ ನಮಗೆ ಹೆಚ್ಚಾಗಿ ನೆಗೆಟಿವ್ ಆಗಿ ಹೇಳ್ತಾ ಇರ್ತಾರೋ ಅವುಗಳು ತುಂಬ ಡೇಂಜರು, ಅವುಗಳನ್ನು ನೀವು ಯೋಚನೆ ಮಾಡಲೇಬಾರ್ದು, ಮರಿಲೇಬೇಕು ಅಂತ ಯಾವಾಗ ಹೇಳ್ತಾ ಇರ್ತಾರೋ ಆವಾಗ ನಮಗೆ ಅಂಥ ಯೋಚನೆಗಳು ಇನ್ನೂ ಹೆಚ್ಚಾಗಿ ಬರ್ತವೆ, ರೈಟ್? ಹಳೆಯ ನೆನಪುಗಳ ಜೊತೆಗೆ ಒಂದು ಸ್ವಲ್ಪ ಭಯನೂ ಶುರುವಾಗುತ್ತೆ ಅಲ್ಲಿ. ಆವಾಗ ನೀವೇನು ಅನ್ಕೊಂಡ್ಬಿಡ್ತೀರಾ, ಅವ್ರು ಹೇಳಿದ್ದನ್ನೆಲ್ಲ ಕೇಳಿ, ಹೌದು ನನಗೆ ಹೀಗೆ ಆಗ್ತಾ ಇದೆ, ಅವುಗಳನ್ನು ಮರೆಯೋಕ್ಕೆ ಆಗ್ತಾ ಇಲ್ಲ, ನನ್ನಲ್ಲೇ ಏನೋ ಒಂದು ಸಮಸ್ಯೆ ಇದೆ, ನಾನು ಮಾನಸಿಕವಾಗಿ ವೀಕ್ ಇದ್ದೀನಿ, ನಾನು ಹೇಗಾದರೂ ಮಾಡಿ ಸರಿ ಆಗಬೇಕು, ನನ್ನಲ್ಲಿ ತೊಂದರೆ ಇದೆ ಅಂತ ಹೇಳಿ ನೀವು ಭಾವಿಸ್ತೀರಾ. ನೋಡಿ, ಈ ಒಂದು ಯೋಚನೆ ಇದೆ ಅಲ್ವಾ, ರೈಟ್? ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡೋ ಈ ಒಂದು ಯೋಚನೆ ಇದೆ ಅಲ್ವಾ, ಇದು ಹಳೇ ನೆನಪುಗಳಿಗಿಂತ ತುಂಬ ಡೇಂಜರ್ ಇದು. ಯಾವುದೇ ಕಾರಣಕ್ಕೂ ಈ ಥರ ಯೋಚನೆ ಮಾಡಲೇಬೇಡಿ. ಲೈಫಲ್ಲಿ ಬೇಸರವಾದ ಸಂಗತಿಗಳು, ಒಂದು ಕೆಟ್ಟ ಘಟನೆಗಳು, ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ, ಆದರೂ ಆಗಿರ್ತವೆ. ಇಂಥ ಒಂದು ಘಟನೆಗಳು ಯಾರಿಗೆ ಆಗಿರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಆಗಿರ್ತವೆ. ಯಾಕೆಂದರೆ ನೋಡಿ, ನಾವು ಕೆಲಸಕ್ಕೆ ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಇರ್ತೀವಿ, ನಮಗೆ ಸುಮಾರು ಜನ ಪರಿಚಯ ಆಗ್ತಾ ಇರ್ತಾರೆ. ನಮಗೆ ಗೊತ್ತಿಲ್ದೋ ಗೊತ್ತಿಲ್ಲದೇನೋ ಕೆಲವೊಂದು ನಮಗೆ ಇಷ್ಟವಿಲ್ಲದ ನೋವು ಕೊಡುವ ಘಟನೆಗಳು ಆಗಿರ್ತವೆ, ಆಗ್ತವೆ. ಇವು ಕಾಮನ್. ಇವುಗಳನ್ನು ಈಸಿಯಾಗಿ ತಗೋಬೇಕು, ಸೀರಿಯಸ್ ಆಗಿ ಅಂತರ್ಕು ಯಾವತ್ತಿಗೂ ತಗೋಬಾರ್ದು. ನೀವೇನಾದ್ರು ಅಂಥ ಯೋಚನೆಗಳನ್ನೇ ನೆನಪು ಮಾಡಿಕೊಂಡು ಹಾಗೆ ಕೊರಗ್ತಾ ಇದ್ದರೆ ಬೇರೆಯವ್ರನ್ನೂ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ. ಬೇರೆಯವ್ರಿಗೂ ಇಂಥ ಘಟನೆಗಳು ಆಗಿರ್ತವೆ, ಅವರು ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರಲ್ವಾ, ಜೀವನದಲ್ಲಿ ಮುಂದೆ ಬರ್ತಾ ಇದ್ದಾರಲ್ವಾ, ಅವ್ರು ಯಾಕೆ ಹಂಗೆ, ನೀವು ಯಾಕೆ ಹಿಂಗೆ? ನೋಡಿ, ಹಳೇ ನೆನಪುಗಳು ಯಾರಿಗೆ ಹೆಚ್ಚಾಗಿ ಕಾಡ್ತವೆ ಅಂತಂದರೆ, ಎಮೋಷ್ನಲಿ ಯಾರಿರ್ತಾರೋ, ಭಾವನಾತ್ಮಕವಾಗಿ ಯಾರು ಹೆಚ್ಚಾಗಿ ಇರ್ತಾರೋ ಅವರಿಗೆ ಇಂಥ ಯೋಚನೆಗಳು ತುಂಬ ಕಾಡ್ತವೆ. ಹಾಗಾಗಿ ಫಸ್ಟ್ ಮೆಂಟಲಿ ಸ್ಟ್ರಾಂಗ್ ಆಗಿ. ಮೆಂಟಲಿ ಸ್ಟ್ರಾಂಗ್ ಆಗೋದು ಅಂದರೆ ಪ್ರತಿದಿನನೂ ಹೊಸ ದಿನ ಅಂತ ತಿಳ್ಕೊಳ್ಳಿ.
ಪ್ರತಿದಿನ ಬೆಳಗ್ಗೆ ಎದ್ದೊಳ್ತೀವಲ್ವಾ, ಅವಾಗ ನಾವು ಹೊಸ ವ್ಯಕ್ತಿಗಳು ಅಂತ ಭಾವಿಸ್ಬೇಕು. ಈ ದಿನ ನನಗೆ ಹೊಸದು, ಸಂದರ್ಭಗಳು ಹೇಗೆ ಇರಲಿ ಅವನ್ನೆಲ್ಲ ನಾವು ಚಾಲೆಂಜ್ ಆಗಿ ತಗೋಬೇಕು. ಒಂದು ತೊಂದರೆ ಬರೋಕಿನ ಮುಂಚೆ ನಾವು ರೆಡಿ ಇರಬೇಕು ಆಲ್ರೆಡಿ. ಬಂಡು ಧೈರ್ಯ ಅಂತಾರಲ್ವಾ, ಬರಲಿ ಲೈಫಲ್ಲಿ ಅದೇನು ಬರುತ್ತೋ ಬರಲಿ, ನಾನು ಅದನ್ನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಮೆಂಟಾಲಿಟಿ ಬರಬೇಕು. ಏಕೆಂದರೆ ನೋಡಿ, ನಮ್ಮ ಒಂದು ಕೆಟ್ಟದಾದ ಒಂದು ಯೋಚನೆ ಏನು ಅಂದರೆ, ನಾವು ಕಷ್ಟಗಳಿಂದ ಬಚಾವಾಗಕ್ಕೆ ಹೋಗ್ತಾ ಇರ್ತೀವಿ ಯಾವಾಗಲೂ. ಹಾಗಾಗಿನೇ ಅದು ಬೇಡ ಅಂತಲೇ ಯೋಚನೆ ಮಾಡ್ತೀವಿ. ಲೈಫಲ್ಲಿ ಅವು ಇಲ್ದೇನೆ ನಾವು ಬದುಕೋಕೆ ಆಗೋದಿಲ್ಲ. ಒಳ್ಳೇದಿದೆ ಅಂದರೆ ಕೆಟ್ಟದ್ದು ಇದ್ದೇ ಇರುತ್ತೆ ಅಲ್ಲಿ. ನಾವಿದನ್ನು ಮೊದಲು ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಈ ಹಳೆ ನೆನಪುಗಳು ಏನಿದಾವಲ್ವಾ, ಅವುಗಳನ್ನು ನಾವು ಎದುರಿಸ್ಬೇಕು. ಅವು ನಮ್ಮನ್ನು ಹೆದರ್ಸ್ಬಾರ್ದು, ಭಯ ಬೀಳಿಸ್ಬಾರ್ದು. ಜೀವನದಲ್ಲಿ ಸಣ್ಣ ಪುಟ್ಟ ಸುಖ ನೆಮ್ಮದಿಗಳನ್ನು ನಾವೇ ಸೃಷ್ಟಿ ಮಾಡ್ಕೋಬೇಕು, ಅವುಗಳನ್ನು ನಾವೇ ಅನುಭವಿಸ್ಬೇಕು. ನಾವು ಅದು ಮತ್ತೊಬ್ಬರಿಂದ ಸಿಗುತ್ತೆ ಅಂತ ಕಾಯ್ಕೊಂತ ಕೂತ್ಕೊಂಡ್ರೆ ಅದು ನಮ್ದೊಂದು ಮೂರ್ಖತನ ಅಷ್ಟೇ. ಎಲ್ಲರೂ ಅವ್ರವ್ರ ಲೈಫಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಸಂದರ್ಭಗಳು ಹೇಗೆ ಸೃಷ್ಟಿಯಾಗ್ತವೆ ಅಂತಂದ್ರೆ, ನಾವು ಒಬ್ಬ ವ್ಯಕ್ತಿ ಹತ್ರ ಹೇಗೆ ವರ್ತಿಸ್ತೀವೋ, ರೈಟ್, ಒಬ್ಬರ ಹತ್ರ ನಾವು ಹೇಗೆ ಮಾತಾಡ್ತೀವೋ ಅದ್ರ ಮೇಲೆ ನಮ್ಮ ಸಂದರ್ಭಗಳು ಡಿಪೆಂಡ್ ಆಗಿರ್ತವೆ. ಪ್ರೆಸೆಂಟ್ ಡೇ ಇದೆ ಅಲ್ವಾ, ತುಂಬಾನೇ ಅಂದರೆ ತುಂಬಾನೇ ಇಂಪಾರ್ಟೆಂಟ್. ಈ ಪ್ರೆಸೆಂಟಲ್ಲಿ ನಾವು ಏನು ಮಾಡ್ತೀವಲ್ವಾ, ಅದೇ ನೆಕ್ಸ್ಟ್ ಡೇ ನಮಗೆ ನೆನಪುಗಳಾಗಿ ಉಳಿತವೆ. ಹಾಗಾಗಿ ಇವತ್ತು ನಾವು ಬದುಕ್ತಾ ಇದ್ದೀವಿ, ಒಬ್ಬರ ಹತ್ರ ಮಾತಾಡ್ತಾ ಇದ್ದೀವಿ, ಒಬ್ಬರ ಹತ್ರ ನಾವು ಒಳ್ಳೆ ಸಂಬಂಧದಲ್ಲಿದ್ದೀವಿ, ಒಬ್ಬರ ಹತ್ರ ವರ್ತಿಸ್ತಿದ್ದೀವಿ ಅಂತಂದರೆ ತುಂಬ ಯೋಚನೆ ಮಾಡಬೇಕಾಗುತ್ತೆ. ಇವತ್ತಿನ ದಿನ ಚೆನ್ನಾಗಿಲ್ಲ ಅಂತಂದರೆ ಇದೇ ನಮಗೆ ನಾಳೆ ನೆನಪುಗಳಾಗಿ ಉಳಿಯೋದು. ಹಾಗಾಗಿ ಪ್ರತಿಯೊಂದು ದಿನನೂ ಪ್ರತಿಯೊಂದು ದಿನನೂ ಆದಷ್ಟು ನಮ್ಮ ಮೇಲೆ ನಾವು ಕಾನ್ಸಂಟ್ರೇಷನ್ ಇಟ್ಟು, ನಮ್ಮ ಯೋಚನೆಗಳ ಮೇಲೆ ಕಾನ್ಸಂಟ್ರೇಷನ್ ಇಟ್ಟು ಪ್ರತಿಯೊಂದನ್ನು ನಿಭಾಯಿಸಬೇಕಾಗುತ್ತೆ. ಕೆಲವೊಂದು ಬೇಡವಾದ ವಿಚಾರಗಳು, ಬೇಡವಾದ ಮಾತುಗಳನ್ನು ನಮಗೆ ಜನ ಹೇಳ್ತಾನೆ ಇರ್ತಾರೆ, ಅವುಗಳ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಹಳೆ ನೆನಪುಗಳನ್ನು ಮರೆಸ್ತೀವಿ ಅಂತ ಹೇಳಿ ಕೆಲವೊಬ್ರು ಹೇಳ್ತಾ ಇರ್ತಾರೆ, ರೈಟ್. ನೋಡಿ, ನಮಗಾಗಿರೋ ಗಾಯ ಅದು ನಮಗಷ್ಟೇ ಗೊತ್ತಿರುತ್ತೆ. ಅದನ್ನು ನಾವು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಅವ್ರ ಹತ್ರ ಹೋಗೋಣ, ನಾವು ಇವನ್ನೆಲ್ಲ ಮರಿಬೋದು, ಇವ್ರ ಹತ್ರ ಹೋಗೋಣ, ಅವರು ನಮ್ಮನ್ನು ಸರಿ ಮಾಡ್ತಾರೆ ಅಂತ ನೀವು ಅನ್ಕೊಂಡ್ರಿ ಅಂದರೆ ಅದು ಮಾಡೋ ಒಂದು ದೊಡ್ಡ ತಪ್ಪು. ನೋಡಿ, ಸಲಹೆ ತಗೋಬೇಕು, ಬೇಡ ಅಂತನಂತಲ್ಲ. ಆದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂತನಂದರೆ, ನೋಡಿ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಕೆ ಬಿಡೋದಿಲ್ಲ, ಆ ಥರ ಮಾಡಿಬಿಡ್ತಾರೆ. ಇವಾಗ ನೋಡಿ, ನಮ್ಮ ಮೈಂಡನ್ನು ನಮಗೆ ಗೊತ್ತಿರಬೇಕು ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ. ಬಟ್ ಅದನ್ನು ಮತ್ತೊಬ್ಬರು ಯೂಸ್ ಮಾಡ್ತಾರೆ, ಯಾಕಂದರೆ ನಮಗೆ ಗೊತ್ತಿಲ್ಲ. ಸುಮ್ಮನೆ ಕಣ್ಣು ಮುಚ್ಚಿ ನಿಮ್ಮ ಮನಸ್ಸು ಅಲ್ಲಿ ಹೋಗುತ್ತೆ, ಇಲ್ಲಿ ಹೋಗುತ್ತೆ, ನೀವು ಅದನ್ನು ಕಲ್ಪನೆ ಮಾಡ್ಕೊಳ್ಳಿ, ಇದನ್ನು ಕಲ್ಪನೆ ಮಾಡ್ಕೊಳ್ಳಿ ಅಂತ ಏನೇನೋ ಹೇಳ್ತಾ ಇರ್ತಾರೆ. ನೋಡಿ, ಆ ಒಂದು ಕ್ಷಣದಲ್ಲಿ ನಿಮಗದು ಒಂಥರ ನೆಮ್ಮದಿ ಕೊಡ್ಬೋದು, ರೈಟ್, ಅವರು ಅವ್ರ ಜೊತೆ ಇದ್ದಾಗ. ಮತ್ತು ನೀವು ಅವರಿಂದ ಹೊರಗೆ ಬರಲೇಬೇಕಾ?
ಮತ್ತು ಕೆಲಸಕ್ಕೆ ಹೋಗಲೇಬೇಕು, ಜನಗಳ ಮಧ್ಯೆ ಇರಲೇಬೇಕು, ಮತ್ತೆ ಹಳೆ ನೆನಪುಗಳು ಕಾಡ್ತಾ ಇರ್ತವೆ. ಅವಾಗೇನು ಮಾಡ್ತೀರಾ? ಒಂದಂತೂ ಸ್ಪಷ್ಟವಾಗಿ ತಿಳ್ಕೊಂಬಿಡಿ, ಈ ಹಳೆ ನೆನಪುಗಳು ಏನಿದಾವಲ್ವ ಅವನ್ನ ಪರ್ಮನೆಂಟಾಗಿ ಪರ್ಮನೆಂಟಾಗಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅವು ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಲ್ಲಿ ಇದ್ದೇ ಇರ್ತವೆ. ನೋಡಿ, ನಾವು ಹೇಳ್ತಾ ಇರ್ತೀವಿ, ನಿಮ್ಮನ್ನೆಲ್ಲೋ ನೋಡಿದಿನಲ್ಲ ಅಂತ ಹೇಳಿ. ಯಾಕೆ ಅಂದರೆ ಆ ಒಂದು ನೆನಪು ಇರುತ್ತೆ ನಮ್ಮ ಮನಸ್ಸಲ್ಲಿ. ನೆನಪುಗಳನ್ನಂತರಕ್ಕೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ಇವುಗಳನ್ನು ನಿಮ್ಮಿಂದ ಪೂರ್ತಿಯಾಗಿ ಮರೆಸ್ತೀವಿ, ಇವುಗಳ ಬಗ್ಗೆ ನೀವು ಯೋಚನೆನೇ ಮಾಡಬಾರ್ದು, ಆ ಥರ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅಂದರೆ ನಿಜವಾಗ್ಲೂ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ. ನೋಡಿ, ಇದಕ್ಕೆ ಏನು ಮಾಡಬೇಕಂದ್ರೆ ಸಿಂಪಲ್ಲಾಗಿ ಸಿಂಪಲ್ಲಾಗಿ ಹೇಳ್ತೀನಿ ಕೇಳಿ. ಇವಾಗ ನಿಮ್ಮಲ್ಲಿ ಹಳೆ ನೆನಪುಗಳು ತುಂಬಾ ಕಾಡ್ತಾ ಇದ್ದಾವೆ. ಆವಾಗ ಏನು ಮಾಡಬೇಕು? ಹೊಸ ಸಂದರ್ಭಗಳನ್ನು ಸೃಷ್ಟಿ ಮಾಡಬೇಕು. ಹೊಸ ಸಂದರ್ಭಗಳನ್ನು ನಾವು ಯಾವಾಗ ಸೃಷ್ಟಿ ಮಾಡ್ತೀವಿ ಅಂತಂದರೆ, ಕಣ್ಣು ಬಿಟ್ಟು ನಾವು ಪ್ರಪಂಚ ನೋಡಿದಾಗ, ಜನರ ಜೊತೆಯಲ್ಲಿ ಇದ್ದಾಗ, ಜನರ ಮಧ್ಯೆ ನಾವು ಬದುಕಿದಾಗ, ನಾಲ್ಕು ಜನರ ಜೊತೆ ನಾವು ಓಡಾಡಿದಾಗ. ಸುಮ್ಮನೆ ಕಣ್ಣು ಮುಚ್ಕೊಂಡು ಎಲ್ಲೋ ಒಂದು ಕಡೆಗೆ ಕೂತ್ಕೊಂಡ್ರೆ ಆಗೋದಿಲ್ಲ, ರೈಟ್? ನಾವು ಪ್ರೆಸೆಂಟ್ ಡೇಲಿ ನಾವು ಎಷ್ಟು ಖುಷಿಯಾದ ಸಂದರ್ಭಗಳನ್ನು ಸೃಷ್ಟಿ ಮಾಡ್ಕೊತ ಹೋಗ್ತೀವೋ ಆಟೋಮೆಟಿಕ್ಕಾಗಿ ಹಳೆ ನೆನಪುಗಳು ಹಿಂದೆ ಉಳಿತಾ ಹೋಗ್ತವೆ, ಹೆಚ್ಚಾಗಿ ಕಾಡೋದಿಲ್ಲ. ಹಾಗಾಗಿ ಆ್ಯಕ್ಟಿವ್ ಆಗಿರಬೇಕು. ಸುತ್ತಮುತ್ತ ಎಷ್ಟೋ ಜನ ಇರ್ತಾರೆ, ಎಷ್ಟೊಂದು ಜನ ಇರ್ತಾರೆ, ಅವ್ರ ಜೊತೆಗೆ ನಾವು ಚೆನ್ನಾಗಿ ಮಾತಾಡಬೇಕು, ಒಳ್ಳೆ ಸಂಬಂಧಗಳನ್ನು ಬೆಳೆಸ್ಕೋಬೇಕು, ಖುಷಿಯಾಗಿರಬೇಕು. ನೋಡಿ, ನಾವು ಯಾರೋ ಒಬ್ಬರನ್ನ ತುಂಬ ಬೆಟರ್ ಅಂತ ಅಂದ್ಕೊಂಡಿರ್ತೀವಿ, ಅದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಬೆಟರ್ ಆದವರು ನಮ್ಮ ಸುತ್ತಮುತ್ತ ಇರ್ತಾರೆ. ಹಾಗಾಗಿನೇ ಮೈಂಡನ್ನು ಫ್ರೀಯಾಗಿ ಬಿಡಿ, ಸ್ವತಂತ್ರವಾಗಿ ಆಲೋಚನೆ ಮಾಡೋದಕ್ಕೆ ಅಭ್ಯಾಸ ಮಾಡಿ.